ಮೊದಲನೇದಾಗಿ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ದರ್ಶನ ನಮ್ಮ ಒಂದು ಫ್ಯಾಮಿಲಿ ರೇಣುಕಾಂಬ ಬ್ಯಾನರಲ್ಲಿ ಬರ್ತಿದೆ ನಮ್ಮ ಅಣ್ಣ ಅವರ ಅರ್ಜುನ್ ಬಂಗಾರಪ್ಪ ಅವರು ಹೆಸರು ಲಾವಣ್ಯ ಅವರು ಪ್ರೊಡಕ್ಷನ್ ಮಾಡಬೇಕು ಅಂತ ಒಂದು ಫಿಲ್ಮ್ ಲೈನ್ಗೆ ಅಥವಾ ನಮ್ಮ ಏನು ಫ್ಯಾಮಿಲಿ ನಮ್ಮ ತಂದೆಯವರು ಒಂದು ಫಿಲ್ಮ್ ಆ್ಯಕ್ಟರ್ ಆಗಿ ಅಥವಾ ಪ್ರೊಡಕ್ಷನ್ ಹೌಸ್ ಆಗಲಿ ಅದನ್ನು ಮುಂದೆ ತೊಗೊಂಡೋಗ್ಬೇಕು ಆಮೇಲೆ ಅವರು ಒಂದು ಫಿಲ್ಮ್ಸಿಗೆ ಎಂಟ್ರಿ ಕೊಡ್ತಿದ್ದಾರೆ ಸದ್ಯದಲ್ಲೇ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಬರುತ್ತೆ ಈ ಒಂದು ಶಾರ್ಟ್ ಫಿಲಮ್ ಮಾಡಿರೋದು ಒಂದು ಟೆಕ್ನಿಕ್ಯಾಲಿಟಿ ಒಂದು ಫಿಲ್ಮ್ ಹಿಂದೆ ಏನು ನಡೆಯುತ್ತೆ ಹೆಂಗೆ ಒಂದು ಫಿಲ್ಮ್ ಹೆಂಗೆ ಮಾಡಬೇಕು ಎಲ್ಲ ಒಂದು ಕಲಿಬೇಕು ಅಂತಲೇ ಮಾಡಿರೋದು ನಿತೀಶ್ ಅವರು ಮತ್ತು ನಮ್ಮ ಅಣ್ಣ ಅವರು ಇಂಜಿನಿಯರಿಂಗಿಂದ ಫ್ರೆಂಡ್ಸು ಸೊ ಆವಾಗಿಂದೂ ಒಂದು ಫಿಲಿಮ್ ಲೈನಲ್ಲಿ ಏನೋ ಒಂದು ಮಾಡಬೇಕು ಅವ್ರಿಗೂ ತುಂಬ ಪ್ಯಾಷನ್ ಇದೆ ಆಮೇಲೆ ನಮ್ಮ ಅಣ್ಣಗೂ ತುಂಬ ಪ್ಯಾಷನ್ ಇದೆ ಸೊ ಒಂದು ಶಾರ್ಟ್ ಫಿಲಮಿಂದ ಶುರು ಮಾಡೋಣ ಆಮೇಲೆ ಒಂದು ದೇವರು ಒಂದು ನಮ್ಮ ಮನೆ ದೇವರು ಮಂಜುನಾಥ್ ಸ್ವಾಮಿ ಆಗಿರ್ ಆಗಿರೋದ್ರಿಂದ ಆಮೇಲೆ ಸ್ಕ್ರಿಪ್ಟು ಹಂಗೆ ಬಂತು ಸೊ ಎಲ್ಲ ಕೂಡಿ ಬಂತು ದೇವ್ರ ದೇಹಿಂದ ಎಲ್ಲ ಕೂಡಿ ಬಂದಿರೋದ್ರಿಂದ ಒಂದು ಇದೇ ಇದರಲ್ಲಿ ಶಾರ್ಟ್ ಫಿಲ್ಮ್ ಮಾಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಅವರಿಬ್ಬರು ಫ್ರೆಂಡ್ಸ್ ಸೇರಿಕೊಂಡು ಮಾಡಿರೋದು ಬಟ್ ತುಂಬ ಪ್ಯಾಷನೆಟ್ ಆಗಿ ಮಾಡಿದ್ದಾರೆ ತುಂಬ ರಾತ್ರಿ ಕಷ್ಟಪಟ್ಟು ಮಾಡಿದ್ದಾರೆ ಅದನ್ನು ನಾವು ಸ್ಕ್ರೀನ್ ಮೇಲೆ ನೋಡ್ಬೋದು ಆಮೇಲೆ ಆರ್ಟಿಸ್ಟ್ ಬಗ್ಗೆ ಹೇಳೋಂಗೆ ಇಲ್ಲ ಅದನ್ನು ಸ್ಕ್ರೀನ್ ಮೇಲೆ ನೋಡಬೇಕು ಸೊ ಇವರು ಬಂದ್ಬಿಟ್ಟು ಹಿಂದಿ ಅವರು ಕನ್ನಡದ ಬರೋಲ್ಲ ಅವ್ರಿಗೆ ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಇಬ್ ಇನ್ನೊಬ್ಬರು ಶ್ರೀಧನ್ ಶ್ರೀಧನ್ ಅವರು ಬರೋಕ್ಕಾಗಿಲ್ಲ ಆಮೇಲೆ ಇನ್ನೊಂದು ಕ್ವಶನ್ ನಿಮ್ಮಲ್ಲಿ ಎಲ್ಲರೂ ಕಾಡ್ಬೋದು ನಮ್ಮ ಅಣ್ಣ ಯಾಕಿಲ್ಲ ಅಂತ ಅವರು ಟ್ರೈನಿಂಗಿಗೆ ಅಂತ ಬೇರೆ ಊರಲ್ಲಿದ್ದಾರೆ ಸೊ ಲಾಸ್ಟ್ ಮಿನಿಟು ನಾನು ಹೈದ್ರಾಬಾದಲ್ಲಿರೋದು ಸೊ ನೀನು ನನ್ನ ಪರವಾಗಿ ಹೋಗ್ಬೋದಾ ಅಂತ ಕೇಳಿದ್ದಕ್ಕೆ ನಾನು ಇವತ್ತು ಇಲ್ಲಿರೋದು ಸೊ ಫ್ಯಾಮಿಲಿ ಕಡೆಯಿಂದ ನಾನು ಪ್ರೊಡಕ್ಷನ್ ಹೌಸ್ ಕಡೆಯಿಂದ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ಏನಾದರೂ ಮುಂದೆ ಇದ್ದರೆ ನೀವು ಕೇಳಿದರೆ ನಾನು ಹೇಳ್ತೀನಿ ಡೈರೆಕ್ಟ್ರಿ ಮಾತು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ನಿತೀಶ್ ಅಂತ ಇದು ನನ್ನದು ಫಸ್ಟ್ ಪ್ರಾಜೆಕ್ಟು ಫಸ್ಟ್ ಅಂಡ್ ಫಾರ್ಮೋಸ್ಟ್ ನನ್ನ ಪ್ರೊಡ್ಯೂಸರ್ ಅರ್ಜುನ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ನನ್ನ ಆಲ್ಮೋಸ್ಟ್ ತರ್ಟೀನ್ ಇಯರ್ಸ್ ಇಂದ ಫ್ರೆಂಡ್ಸ್ ನಾವು ಇಂಜಿನಿಯರಿಂಗಿಂದ ಆಕ್ಚುಲಿ ತುಂಬ ಪ್ಯಾಷನ್ ಇತ್ತು ಮಾಡಬೇಕು ಅಂತ ಆವಾಗ ಶಾರ್ಟ್ ಫಿಲಮ್ಸ್ ಅದೆಲ್ಲ ನೋಡ್ತಿದ್ವಿ ಬಟ್ ಮಾಡಬೇಕು ಅಂತ ಏನು ಪ್ಲಾನ್ ಇರಲಿಲ್ಲ ಬಟ್ ಹೋಗ್ತಾ ಹೋಗ್ತಾ ಇಂಟ್ರೆಸ್ಟ್ ಹಂಗೆ ಡೆವಲಪ್ ಆಯಿತು ದೆನ್ ವಿ ಥಾಟ್ ವೈ ಡೋಂಟ್ ವಿ ಗಿವ್ ಇಟ್ ಟ್ರೈ ಅಂತ ಮಾಡಬೇಕು ಅಂತ ಅನ್ಕೊಂಡಾಗ ಈ ಒಂದ್ ಜಸ್ಟ್ ಒಂದ್ ಲೈನ್ ಬಂತು ಈ ತರ ಈ ತರ ದೇವ್ರದ್ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಕಾನ್ಸೆಪ್ಟ್ ಬೇಸಿಕ್ ಆಗಿ ಏನಂತಂದ್ರೆ ಒಬ್ಬ ವ್ಯಕ್ತಿ ದೇವ್ರನ್ನ ನಂಬಿಲ್ಲ ಅಂದ್ರೆ ಕೂಡ ಇಫ್ ಈಸ್ ಡೂಯಿಂಗ್ ಅಂದ್ರೆ ಅವ್ನ ಲೈಫ್ ಅಲ್ಲಿ ಒಳ್ಳೇದ್ ಮಾಡ್ತಿದ್ರೆ ದೇವ್ರು ಯಾವ್ದೋ ಒಂದ್ ರೂಪದಲ್ಲಿ ಬಂದು ಅವ್ನ ಕಾಪಾಡ್ತಾರೆ ಅನ್ನೋ ದಿಸ್ ಇಸ್ ಎ ಒನ್ ಲೈನ್ ಸ್ಟೋರಿ ಇವಾಗ ಎಷ್ಟೊಂದ್ ಜನ ದೇವ್ರನ್ನ ನಂಬ್ಬಿಟ್ಟು ಬ್ಯಾಕ್ ಸೈಡ್ ಹೋಗ್ಬಿಟ್ಟು ಕೆಟ್ಟ ಕೆಲಸ ಅದು ಇದು ಮಾಡ್ತಾರೆ ಸೊ ಅದಕ್ಕಿಂತ ನೀನು ದೇವರನ್ನ ನಂಬಿಲ್ಲ ಅಂದ್ರೂ ಪರವಾಗಿಲ್ಲ ನೀನ್ ಒಳ್ಳೇದ್ ಮಾಡ್ತಾ ಇದ್ರೆ ದೇವ್ರು ಯಾವತ್ತಿದ್ರೂ ನಿನ್ನ ಕಾಪಾಡ್ತಾರೆ ಅನ್ನೋ ಕಾನ್ಸೆಪ್ಟ್ ಮೇಲೆ ಈ ಲೈನ ಡೆವಲಪ್ ಮಾಡಿದ್ದೆ ನಾನು ಡೆವಲಪ್ ಮಾಡಿಬಿಟ್ಟು ಸರಿ ಅಂದ್ಬಿಟ್ಟು ನನ್ನ ಅರ್ಜುನ್ಗೆ ಫಸ್ಟ್ ಹೇಳಿದಾಗ ತಕ್ಕ ಇಷ್ಟಪಟ್ಟರು ನಾನು ಇನ್ನ ಈ ಕ್ಲೈಮ್ಯಾಕ್ಸ್ ಅದೆಲ್ಲ ಇನ್ನೂ ದೇವ್ರ ಈ ಥರ ಬರುತ್ತೆ ಅಂತಲೇ ಹೇಳಿರಲಿಲ್ಲ ಜಸ್ಟ್ ಲೈನ್ ಕೇಳ್ದೋಗೇನೆ ಹಂಡ್ರೆಡ್ ಪರ್ಸೆಂಟ್ ಈ ಪ್ರಾಜೆಕ್ಟ್ ನಾವು ಮಾಡ್ತಾ ಇದ್ದೀವಿ ನೀನು ಮಾಡು ಅಂತ ಹೇಳಿದ್ರು ಸೊ ಕಂಪ್ಲೀಟ್ ಸ್ಕ್ರಿಪ್ಟ್ ಎಲ್ಲ ಡೆವಲಪ್ ಮಾಡಿ ಲೈಕ್ ಫುಲ್ಲು ಟೀಮ್ನೆಲ್ಲ ರೆಡಿ ಮಾಡ್ಕೊಂಡು ವಿ ಸ್ಟಾರ್ಟೆಡ್ ದಿಸ್ ಪ್ರಾಜೆಕ್ಟ್ ಒಂದೇನಂತಂದ್ರೆ ಎಸ್ ಸರ್ ಅದು ಬಂದು ಕನಕ್ಪುರ್ ಹತ್ರ ರಾವ್ಗೋಡ್ಲು ಟೆಂಪಲ್ ಅಂತ ಅಂದ್ಬಿಟ್ಟು ಲೊಕೇಶನ್ಸ್ ಬಂದು ಇನ್ನೊಂದು ಫಾರೆಸ್ಟ್ ನೀವ್ ಏನ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರಲ್ಲ ಹೆಸರುಘಟ್ಟ ಫಾರೆಸ್ಟ್ ಸೋಲ್ ದೇವನಹಳ್ಳಿ ಅಂತ ಅಂದ್ಬಿಟ್ಟು ಲಿಮಿಟ್ಸ್ ಬರುತ್ತೆ ಅದು ಹೆಸರುಘಟ್ಟ ಆಮೇಲೆ ಅಲ್ಲಿನ ತುಂಬ ಸಪೋರ್ಟ್ ಮಾಡಿದ್ದಾರೆ ಲೈಕ್ ಟೂ ಡೇಸ್ ನೈಟ್ ಶೂಟ್ ಮಾಡಿದ್ವಿ ಒಂದಿನ ಫುಲ್ ಟೆಂಪಲ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನೈಟ್ ಟೆನ್ ಓ ಟೆನ್ಲಾಕ್ರೆಗೂ ಮಾಡಿದ್ವಿ ಇನ್ನೊಂದು ಮನೆ ಸೀನ್ ಚಿಕ್ ಪೋರ್ಷನ್ ಅದು ಆಮೇಲೆ ಹೇಳ್ಬೇಕಂದ್ರೆ ಇದು ಎಲ್ಲ ಓಕೆ ಆಯ್ತು ಆಮೇಲೆ ಇವಾಗ ಹೇಗ್ ಮಾಡೋದು ಹೆಂಗೆ ಟೆಕ್ನಿಷಿಯನ್ಸ್ ಎಲ್ಲ ಅನ್ಕೊಂಡಾಗ ನಾನು ಆಕ್ಚುಲಿ ಏನಂತ ಹೇಳಿದೆ ಅಂತಂದ್ರೆ ನಾರ್ಮಲ್ ಆಗಿ ನಾರ್ಮಲ್ ಈ ಶಾರ್ಟ್ ಫಿಲ್ಮ್ಸ್ ನೀವು ನೋಡಿರ್ಬೋದು ಬೇರೆ ಅದೆಲ್ಲ ನಾರ್ಮಲ್ ಕ್ಯಾಮ್ರಾದಲ್ಲಿ ಮಾಡ್ತಾರೆ ಈ ಸೋನಿ ಕ್ಯಾಮ್ರಾ ಅದರಲ್ಲೆಲ್ಲ ಬಟ್ ಇಲ್ಲ ಇದು ಕಂಟೆಂಟ್ ಚೆನ್ನಾಗಿದೆ ನೀನು ಎಲ್ಲ ಸಿನ್ಮಾಗ್ ಏನೇನು ಬೇಕೋ ಲೈಟ್ಸ್ ಇಂದ ಹಿಡ್ದು ಕ್ಯಾಮ್ರಾ ಇಂದ ಹಿಡ್ದು ಎವ್ರಿಥಿಂಗ್ ನಾವು ಏನು ಬಳಸ್ತೀವೋ ಅದನ್ನೇ ನಾವು ಬಳಸಿರೋದು ಅದಕ್ಕೆ ನೀವು ಔಟ್ಪುಟ್ ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಯ್ತು ಮ್ಯೂಸಿಕ್ ಹರ್ಷ ಹೇಳೋದೇ ಬೇಡ ಅವರು ಮುಂಚೆ ಜಸ್ಟ್ ಪಾಸ್ ಅಂತ ಒಂದು ಸಿನ್ಮಾ ಮಾಡಿದ್ದಾರೆ ಇವಾಗ ನೆಕ್ಸ್ಟು ಟೆರರ್ ಅಂತ ಒಂದು ಸಿನಿಮಾ ಮಾಡ್ತಿದ್ದಾರೆ ಅವ್ರು ಆ್ಯಕ್ಚುಲಿ ಅದ್ರದ್ದು ರೆಕಾರ್ಡಿಂಗ್ಸಲ್ಲಿ ಬಿಝಿ ಇದ್ರು ಅದಕ್ಕೆ ಅವ್ರು ಬರಕಾಗ್ಲಿಲ್ಲ ಸೊ ಅವ್ರು ಮಾಡಿರೋದು ಸೊ ಇಷ್ಟೆಲ್ಲ ಮಾಡಿದ್ಮೇಲೆ ಔಟ್ಪುಟ್ ಎಲ್ಲ ತೋರಿಸ್ದೆ ಅವ್ರಿಗೆ ತೋರಿಸಿದ್ಮೇಲೆ ಅವಾರ್ಡ್ಸ್ಗೆ ಅಪ್ಲೈ ಮಾಡೋಣ ಅಂತ ಅಂದ್ಕೊಂಡು ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ ಸೊ ಯಾವ್ಯಾವ ಅವಾರ್ಡ್ಸ್ ಅಂತ ನೋಡಿದಾಗ ಆ ಟೈಮಲ್ಲಿ ಯಾವುದೇದಿತ್ತೋ ಎಲ್ಲದಕ್ಕೂ ನಾವು ಆಲ್ಮೋಸ್ಟ್ ಒಂದು ಟೆನ್ ಟು ಟ್ವೆಲ್ ಅವಾರ್ಡ್ಸ್ಗೆ ಅಪ್ಲೈ ಮಾಡಿದ್ವಿ ಅದರಲ್ಲಿ ಏಟ್ ಅವಾರ್ಡ್ಸ್ ವಿನ್ ಆಗಿದ್ದೀವಿ ನಾವು ಟ್ವೆಲ್ ಅಲ್ಲಿ ಅದರಲ್ಲಿ ದ ಮೇಜರ್ ಅವಾರ್ಡ್ ಅಂತಂದ್ರೆ ದಾದಾ ಸಾಹೇಬ್ ಪಾಲ್ಗೆ ದಾದಾ ಸಾಹೇಬ್ ಪಲ್ಕೆ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು ಇಟ್ ಇಸ್ ಇಂಡಿಯಾ ಪ್ರೆಸ್ಟೀಜಿಯಸ್ ಅವಾರ್ಡ್ ಅದು ಟಾಪ್ ಅವಾರ್ಡ್ ಅದರಲ್ಲಿ ಕನ್ನಡ ಬಂದಿ ಟೋಟಲ್ ಸಿಕ್ಸ್ ಅವರು ಹೇಳಿದಂಗೆ ಸಿಕ್ಸ್ ಫೈವ್ ಹಂಡ್ರೆಡ್ ಶಾರ್ಟ್ ಫಿಲಮ್ಸ್ ಅಪ್ಲೈ ಮಾಡಿದ್ರು ನಾವು ಅಪ್ಲೈ ಮಾಡಿದ್ವಿ ಅವರು ಅದರಲ್ಲಿ ಟಾಪ್ ಹಂಡ್ರೆಡ್ ಅಲ್ಲಿ ಬರೀ ಒಂದೇ ಒಂದು ಕನ್ನಡ ಶಾರ್ಟ್ ಫಿಲಮ್ ಅದು ನಮ್ಮ ದರ್ಶನ ಅದು ನನಗೆ ತುಂಬಾ ಹೆಮ್ಮೆ ಇದೆ ಅದು ಹೇಳೋದಕ್ಕೆ ಅದರಲ್ಲಿ ಟಾಪ್ ಹಂಡ್ರೆಡ್ ಶಾರ್ಟ್ಸ್ ಅಲ್ಲಿ ನಮ್ದೊಂದು ಶಾರ್ಟ್ ಫಿಲಮ್ ಆಗಿರೋದಕ್ಕೆ ಐ ಆಮ್ ವೆರಿ ಮಚ್ ಹ್ಯಾಪಿ ಆಮೇಲೆ ನಾವು ಪುಣೆ ಫೆಸ್ಟಿವಲ್ ಮುಂಬೈ ಆಮೇಲೆ ನಾವು ಪ್ರೊಡ್ಯೂಸರ್ ಔರಂಗಾಬಾದ್ಗೂ ಹೋಗಿದ್ವಿ ಔರಂಗಾಬಾದ್ ರೋಷನಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಅಂತ ತುಂಬಾ ದೊಡ್ಡದಾಗಿ ಮಾಡ್ತಾರೆ ಅಲ್ಲಿ ಅಲ್ಲೂ ನಾವು ಬೆಸ್ಟ್ ಶಾರ್ಟ್ ಫಿಲಮ್ ಗೆದ್ವಿ ಆ್ಯಕ್ಚುಲಿ ಅಲ್ಲಿ ಫಾರಿನ್ ಬೇರೆ ಲ್ಯಾಂಗ್ವೇಜಸ್ ಇಂಗ್ಲೀಷ್ ಎಲ್ಲ ಶಾರ್ಟ್ ಫಿಲಮ್ಸ್ ಇರ್ತವೆ ಬಟ್ ವಿ ಒನ್ ಅಮೌಂಟ್ ದೆಮ್ ಇಟ್ ಇಸ್ ಅ ವೆರಿ ಬಿಗ್ ಥಿಂಗ್ ಆಮೇಲೆ ಇನ್ನೊಂದು ಲಾಸ್ಟ್ ನಾನು ಆರ್ಟಿಸ್ಟ್ ಬಗ್ಗೆ ಹೇಳಲೇಬೇಕು ಶ್ಲೋಕ್ ಅಂತ ಅವರು ನಾರ್ತ್ ಇಂಡಿಯನ್ ಆ್ಯಕ್ಚುಲಿ ಡೆಲ್ಲಿಯಿಂದ ಇರೋದವರು ಸೋಷಿಯಲ್ ಮೀಡಿಯಾದಲ್ಲಿ ಅವರೊಂದು ಆಲ್ಬಮ್ ಸಾಂಗ್ ಮಾಡಿದ್ರು ಕೃಷ್ಣ ಅದು ಕೃಷ್ಣಲಿ ಜಾಕಿ ಶ್ರಾಫ್ ಇದಾರ ಅವ್ರ ಪ್ರೊಡಕ್ಷನ್ ಕಂಪನಿಯಲ್ಲಿ ಅವರು ಒಂದು ಆಲ್ಬಮ್ ಸಾಂಗ್ ಮಾಡಿದ್ರು ಆ ಸಾಂಗ್ ನೋಡಿದಾಗ ನನ್ಗೆ ಕೃಷ್ಣ ಮಾಡಿದ್ರು ಅವ್ರಲ್ಲಿ ದೇವ್ರ ಕ್ಯಾರೆಕ್ಟರ್ ಸಖತ್ ಆಪ್ಟ್ ಅಂತ ಅನ್ಸಿದ್ರು ಇದಕ್ಕೆ ಶಾರ್ಟ್ ಫಿಲಮ್ಗೆ ಸೊ ಅವ್ರನ್ನ ಅಪ್ರೋಚ್ ಮಾಡಿ ಅವ್ರಿಗೆ ನಾ ಇಲ್ಲಿ ಬೆಂಗ್ಳೂರ್ಗೆ ಬರ್ಸ್ಕೊಂಡು ಲೈಕ್ ಮೀಟ್ ಮಾಡ್ಬಿಟ್ಟು ಈ ತರ ಕತೆ ಹೇಳ್ಬಿಟ್ಟು ಇಸ್ ಲೈಕ್ ಮಾಡೇ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರು ಮಾಡಿದ್ರು ಆಮೇಲೆ ಮನೋಜ್ ಅವರು ಮತ್ತೆ ಅರ್ಷಿತ್ ಅರ್ಷಿತ್ ಆಕ್ಚುಲಿ ಡಿಒಪಿ ಅವರು ನನಗೆ ಮನೋಜ್ನ ಚೇತನ್ನ ರೆಫರ್ ಮಾಡಿದ್ದು ಆಕ್ಚುಲಿ ಆಡಿಷನ್ ಮಾಡಿ ಆಮೇಲೆ ಸೆಲೆಕ್ಟ್ ಮಾಡಿದ್ದು ಇದೊಂದು ಸ್ವಲ್ಪ ಕಾಮಿಡಿ ಕ್ಯಾರೆಕ್ಟರ್ ನೀವು ನೋಡಿರ್ಬೋದು ಚೇತನ್ದು ಅಕ್ಕ ಆಕ್ಚುಲಿ ಎಲ್ಲ ಹೇಳ್ಬೇಕಂತಂದ್ರೆ ಈ ಕಾಮಿಡಿ ಸೀನ್ಸ್ ನಾನು ಯಾವ್ದು ಬರ್ದಿರ್ಲಿಲ್ಲ ಫಸ್ಟ್ ಆಫ್ ಆಲ್ ನನ್ನ ಕ್ಯಾರೆಕ್ಟರ್ ಬರ್ದಿರ್ಲಿಲ್ಲ ಚೇತನ್ ಕ್ಯಾರೆಕ್ ಇರ್ಲಿಲ್ಲ ನಾನು ಫಸ್ಟ್ ಕತೆ ಬರ್ಕೊಂಡೋಗ ಬಟ್ ಏನಂತಂದ್ರೆ ಶಾರ್ಟ್ ಫಿಲಮ್ ತುಂಬಾ ಪ್ಲೇನ್ ಆಗ್ಬಿಡುತ್ತೆ ಕಾಮಿಡಿ ಇರಲೇಬೇಕು ಅಂತಂದ್ರು ಸೊ ದಟ್ ಇಸ್ ವೆನ್ ಐ ಡೆವಲಪ್ಡ್ ಇಸ್ ಕ್ಯಾರೆಕ್ಟರ್ ಅವ್ರು ಕ್ಯಾರೆಕ್ಟರ್ ಇರ್ಲಿಲ್ಲ ನನ್ನ ಕತೆ ಬರ್ಕೊಂಡೋಗ ಆಮೇಲೆ ಮಧ್ಯ ಮಧ್ಯದಲ್ಲಿ ಎಲ್ಲೆಲ್ಲಿ ಹಾಕ್ಬೇಕು ಅವಾಗ ನಾನು ಅವ್ನ್ ಕ್ಯಾರೆಕ್ಟರ್ ಹಾಕ್ಬಿಟ್ಟು ಒಂದೊಂದು ಚಿಕ್ಕ ಚಿಕ್ಕ ಕಾಮಿಡಿ ಇದ್ರೆ ಚೆನ್ನಾಗಿರುತ್ತೆ ಅಂತ ವೆರಿ ಸ್ಮಾಲ್ ಸ್ಮಾಲ್ ಬಟ್ ಅದನ್ನ ಸಖತ್ ಇಂಪ್ರೂವೈಸ್ ಮಾಡ್ದ ಸಕ್ಕದಾಗಿ ಮಾಡದ ಲೈಕ್ ಮೇಜರ್ ಪ್ಲಸ್ ಹೇಳ್ಬೇಕಂದ್ರೆ ಚೇತನ್ ಕ್ಯಾರೆಕ್ಟರ್ ನಂಗೆ ತುಂಬಾ ಇಷ್ಟ ಆ ಕ್ಯಾರೆಕ್ಟರ್ ಆಮೇಲೆ ಇನ್ನ ಆಕ್ಚುಲಿ ಶ್ರೀಧರ್ ಅಂತ ಮೈನ್ ಅದು ಹೀರೋ ಕ್ಯಾರೆಕ್ಟರ್ ಮಾಡಿದಾರಲ್ಲ ಅವ್ರು ಬರೋಕ್ ಆಗ್ಲಿಲ್ಲ ಅವ್ರು ಯಾವ್ದು ಬೇರೆ ಇನ್ನೊಂದು ಶೂಟಲ್ಲಿ ಇದ್ರು ಸೊ ಇನ್ನೂ ಹೇಳ್ಬೇಕಂತಂದ್ರೆ ಅಷ್ಟೇ ನನ್ ಇನ್ನೇನು ಹೇಳಕ್ ಗೊತ್ತಾಗ್ತಿಲ್ಲ ಫಸ್ಟ್ ಟೈಮ್ ನಾನು ಇದು ಸ್ಟೇಜ್ ಮೇಲೆ ಹತ್ತಿರೋದು ಲೇಟ್ ಎಲ್ ಬಟ್ ನರ್ವಸ್ ಎಸ್ ಅಲ್ ಸೀರಿಯಲಾ ಸರ್ ಆ್ಯಕ್ಚುಲಿ ಕೇಳಿದ್ದೀನಿ ಅದ್ರ ಬಗ್ಗೆ ಬಟ್ ನಾನು ನೋಡಿಲ್ಲ ಸರ್ ಎಸ್ ಸರ್ ಟೂ ತೌಸಂಡ್ ಟ್ವೆಂಟಿ ತ್ರೀ ನವಂಬರಲ್ಲಿ ನಮ್ಮದು ಶೂಟಿಂಗ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು ಲಾಸ್ಟ್ ಇಯರು ಆ ಸೀರಿಯಲ್ ಅದೇ ಟೈಮ್ ಬಂತ ಅಂದ್ಕೊಂತೀನಿ ಬಟ್ ನಾವು ಯಾಕೆ ರಿಲೀಸ್ ಮಾಡಿಲ್ಲ ಅವಾಗೆ ಅಂತಂದರೆ ನಾವು ಈ ದಾದಾ ಸಾಹೇಬ್ ಪಾಲ್ಕಿಗೆ ಅವಾರ್ಡ್ ಅಪ್ಲೈ ಮಾಡಿದ್ರೆ ಬಟ್ ರೂಲ್ಸ್ ಏನಂತಂದರೆ ಯು ಶೂಡ್ ನಾಟ್ ರಿಲೀಸ್ ದ ಶಾರ್ಟ್ ಫಿಲಮ್ ಎಸ್ ಸರ್ ದಾದಾ ಸಾಹೇಬ್ ಪಾಲ್ಕೆ ಅಕಾಡೆಮಿ ಎಸ್ ಸರ್ ಅದೇ ಸರ್ ದಾದಾ ಸಾಹೇಬ್ ಪಾಲ್ಕೆ ಅಕಾಡೆಮಿ ಇದೆಯಲ್ಲ ಸರ್ ಅಕಾಡೆಮಿ ಅದರಲ್ಲಿ ಲೈಕ್ ನಾವು ಅಪ್ಲೈ ಮಾಡಿದಾಗ ರೂಲ್ಸ್ ಏನಿತ್ತು ಅಂದ್ರೆ ಇಟ್ ನಾಟ್ ಸ್ಟ್ರೀಮ್ ಎವ್ರಿ ಎನಿವೇರ್ ಅಂತಿತ್ತು ಇತ್ತು ಸೊ ಅದಕ್ಕೋಸ್ಕರ ಎಲ್ಲೂ ರಿಲೀಸ್ ಮಾಡಿರ್ಲಿಲ್ಲ ಸೊ ನಾನು ಆಕ್ಚುಲಿ ಶಿವರಾತ್ರಿಗೆ ರಿಲೀಸ್ ಮಾಡಬೇಕು ಶಿವ ಕಾನ್ಸೆಪ್ಟ್ ಅಂತ ತುಂಬಾ ಆಸೆ ಇತ್ತು ಸೊ ದಟ್ ಇಸ್ ವೈ ವಿರ್ ಡೂಯಿಂಗ್ ಇಟ್ ಟುಡೆ ಆಕ್ಚುಲಿ ಇವಾಗ ಯೂಟ್ಯೂಬ್ ಅಲ್ಲಿ ಕೂಡ ರಿಲೀಸ್ ಆಗ್ತಿದೆ ಇವತ್ತೇ ಇವು ಅರಣ್ಯ ಕಂಬ ಸ್ಟುಡಿಯೋ ಚಾನಲ್ ಅಲ್ಲಿ ರಿಲೀಸ್ ಆಗ್ತಿದೆ ಎಲ್ಲರೂ ನೋಡಬಹುದು ಸರ್ ಆಕ್ಚುಲಿ ನಾವು ಅನ್ಕೊಂಡೇ ಇರಲಿಲ್ಲ ಶಿವರಾತ್ರಿಗೆ ಮಾಡ್ಬೇಕಂತ ಅಲ್ಲಿ ಸಡನ್ ಆಗಿ ಎಲ್ಲ ಪ್ಲಾನ್ ಆಗೋಯ್ತು ಲಾಸ್ಟ್ ಮಿನಿಟ್ ಅಲ್ಲಿ ಎಲ್ಲ ಕಂಗೆ ಕೂಡ ಬಂತು ಸರ್ ಎಸ್ ಸರ್ ತುಂಬಾ ನಂಬಿಕೆ ಮಾಡ್ಬೋದು ಸರ್ ಆಕ್ಚುಲಿ ಆಕ್ಚುಲಿ ಏನಂತಂದ್ರೆ ವೆಬ್ ಸೀರೀಸ್ ಮಾಡ್ಬೇಕಂತ ಇತ್ತು ಪ್ಲಾನ್ ಎಪಿಸೋಡ್ ಎಲ್ಲ ಕಂಟಿನ್ಯೂ ಮಾಡಿ ಬಟ್ ಫಸ್ಟ್ ಶಾರ್ಟ್ ಫಿಲಮ್ ಮಾಡಿ ಇದನ್ನ ರಿಲೀಸ್ ಮಾಡಿ ಆಮೇಲೆ ಏನೋ ಫ್ಯೂಚರ್ ಅಲ್ಲಿ ನೋಡ್ಬೇಕು ಏನೋ ಯಾರಾದ್ರೂ ಏನಾದ್ರು ಕೇಳ್ಬೇಕಂದ್ರೆ ಯು ಕ್ಯಾನ್ ಆಸ್ಕ್ ಮಿ ಅವ್ರ ಆರ್ಟಿಸ್ಟ್ ಮಾತಾಡ್ಬಿಟ್ರೆ ಬೆಟರ್ ಫಸ್ಟ್ ಶ್ಲೋಕ್ ನಮಸ್ತೆ ಐ ಹೋಪ್ ಎವ್ರಿಥಿಂಗ್ ಇಸ್ ಫೈನ್ ಆಲ್ ಗುಡ್ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ಗಿವಿಂಗ್ ದಿಸ್ ಆಪರ್ಚುನಿಟಿ ಐ ಬೀನ್ ಪಾರ್ಟ್ ಆಫ್ ಲಾಟ್ ಆಫ್ ಡಿಫ್ರೆಂಟ್ ಫಿಲ್ಮ್ಸ್ ಇನ್ ನಾರ್ತ್ ಸೈಡ್ I've done uh, a role of Krishna, Rama, and this was uh, for Shiva. It was something unique for me, and uh, being a part of uh, this journey was something very unique. I've learned a lot over here, learned the Kannada language. I'm still learning a lot by him and the whole team. I hope next time when I meet you, I will talk in Kannada. <laughs> Thank you. <laughs> Sir, ready? ಸರ್ ಕಾನ್ಸೆಪ್ಟ್ ಹೇಗೆ ಉಳಿತು ಅಂತಾನ ಸರ್ ಅದೇ ಹೇಳಿದ್ನಲ್ಲ ನಾನು ಈ ಒನ್ ಲೈನರ್ ಫಸ್ಟ್ ರೆಡಿ ಮಾಡಿಕೊಂಡೆ ಸರ್ ಒನ್ ಲೈನರ್ ಏನಂತಂದರೆ ದೇವ್ರನ್ನ ನಾನು ಏನು ಹೇಳ್ದಂಗೆ ಆವಾಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ನೈಟು ಯಾವತ್ತೋ ಒಂದು ದಿನ ಐ ಡೋಂಟ್ ಐ ಡೋಂಟ್ ರಿಮೆಂಬರ್ ಎಕ್ಸಾಕ್ಟ್ಲಿ ಅದು ವಾಚಿಂಗ್ ಸಮಥಿಂಗ್ ಆವಾಗ ನಾನು ಫಸ್ಟ್ ಬಂದಿದ್ದ ಕಾನ್ಸೆಪ್ಟ್ ಏನಂತಂದರೆ ಲಾಸ್ಟಲ್ಲಿ ಒಂದು ಮೆಸೇಜ್ ಹೇಳಿದ್ದೀನಿ ಏನಂತಂದರೆ ಈ ವೇಸ್ಟ್ ಆಗ್ದಿರೋ ಫುಡ್ಡೆಲ್ಲ ನಾವು ಲೈಕ್ ತುಂಬ ಫುಡ್ ಏನು ವೇಸ್ಟ್ ಆಗ್ತಿದೆ ಹೋಟೆಲ್ಸಲ್ಲಿ ಅದನ್ನು ಎಲ್ಲ ಹಂಚ್ಬೇಕು ದಟ್ ಇಸ್ ದ ಕಾನ್ಸೆಪ್ಟ್ ವಿಚ್ ನನ್ ಫಸ್ಟ್ ಬಂದಿದ್ದು ಒಂದ್ ಯಾವುದೋ ಒಂದು ಟಿವಿ ಶೋ ನೋಡ್ತಿದ್ದಾಗ ಸಮನ್ ವಾಸ್ ದಟ್ ಸೊ ಅದನ್ನ ನೋಡಿದಾಗ ವೈ ಡೋಟ್ ವಿ ಯೂಸ್ ದಿಸ್ ಮೆಸೇಜ್ ಅಂಡ್ ಕ್ರಿಯೇಟ್ ಸ್ಟೋರಿ ಔಟ್ ಆಫ್ ಇಟ್ ಅಂದಾಗ ಬಟ್ ಐ ಡೋಂಟ್ ವಾಂಟ್ ನನ್ಗೆ ಅದನ್ನ ಡೈರೆಕ್ಟ್ ಆಗಿ ಹೇಳ್ಬೇಡ್ದಾಗಿತ್ತು ಇಡೈರೆಕ್ಟ್ ಆಗಿ ಐ ವಾಂಟ್ ಟು ಮೇಕ್ ಎ ಸ್ಕ್ರೀನ್ ಪ್ಲೇ ಅರೌಂಡ್ ಇಟ್ ಅಂದಾಗ ಅವಾಗ ನನಗೆ ದೇವ್ರದ್ದು ಆಕ್ಚುಲಿ ನಂಗೆ ದೇವ್ರ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡ್ಬೇಕಂತ ತುಂಬ ಆಸೆ ಇತ್ತು ಮುಂಚೆ ನಾನು ಸೊ ಅವಾಗ ಈ ಸ್ಟೋರಿ ಡೆವಲಪ್ ಮಾಡಿದ್ದು ದೇವ್ರನ್ನ ನಂಬಿಲ್ಲ ಬಟ್ ಆದ್ರೂ ಅವ್ನು ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಸೊ ಅವಾಗ ಏನಾಗುತ್ತೆ ಸೊ ಅವಾಗ ಯಾರಾದ್ರೂ ಜನ ಅವ್ನ ಅಟ್ಯಾಕ್ ಮಾಡಿದ್ರೆ ಈ ಕಾರ್ಡ್ ಜನರು ಏನ್ ಅಟ್ಯಾಕ್ ಮಾಡ್ತಾರಲ್ಲ ಅವಾಗ ಅಟ್ಯಾಕ್ ಮಾಡಿದ್ರೆ ಸೊ ಹೇಗಾಗುತ್ತೆ ಸೊ ಆತರ ಹಂಗೆ ಡೆವಲಪ್ ಮಾಡ್ಕೊಂಡು ಹೋದಾಗ ನನ್ನ ಡೈರೆಕ್ಷನ್ ಟೀಮು ಎಲ್ಲ ಕುತ್ಕೊಂಡು ಆಕ್ಚುಲಿ ಅರ್ಜುನ್ ಅವರು ತುಂಬಾ ಹೆಲ್ಪ್ ಮಾಡಿದಾರೆ ಸ್ಟೋರಿ ಆ ಮಂಗ್ಳೂರ್ ಡೈಲಾಗ್ ನೀವು ಏನು ಚೇತಂದ್ ಎಲ್ಲ ನೋಡಿದ್ರಲ್ಲ ಅದೆಲ್ಲ ಅರ್ಜುನ್ ಅವರೇ ಕೊಟ್ಟಿರೋದು ಈಸ್ ರಿಟರ್ನ್ ದ ಡೈಲಾಗ್ ಫಾರ್ ಮೀ ಫಾರ್ ದ ಮಂಗ್ಳೂರ್ ಸ್ನಾಂಗ್ ಕ್ಯಾರೆಕ್ಟರ್ ಚೇತನ್ ಎಲ್ಲ ಅವರೇ ಡೈಲಾಗ್ಸ್ ಬರ್ತಿರೋದು ಸೊ ದಟ್ ಹೆಲ್ಪ್ ಮಿ ಔಟ್ ಇನ್ನೊಂದು ವಿಷಯ ಅವಾಗ ಮರ್ತೆ ಮರುತ್ತೆ ಲಾಸ್ಟ್ ಅಲ್ಲಿ ಒಂದು ಅಂಡರ್ ವಾಟರ್ ಶಾರ್ಟ್ ನೋಡಿರ್ತೀರ ನೀವು ಅಂಡರ್ ವಾಟರ್ ಶ್ಲೋಕ್ ಮಾಡಿರೋದು ಅದು ಆಲ್ಮೋಸ್ಟ್ ಸಿಕ್ಸ್ ಅವರ್ಸ್ ಶೂಟ್ ಮಾಡಿದೀವಿ ಬಿಕಾಸ್ ಅದರಲ್ಲಿ ಒಂದು ಅಪ್ ಆಫ್ ಐ ಇದೆ ಅದರಲ್ಲಿ ಕಂಡದು ನನಗೊಂದು ಅವನು ನೀರೊಳಗಡೆ ಕಂಡು ತೆಗಿಬೇಕಿತ್ತು ಅದಕ್ಕೆ ಆ ಸಿಕ್ಸ್ ಅವರ್ಸ್ ಶೂಟ್ ಮಾಡಿದೀವಿ ಸಖತ್ ಇರಿಟೇಟ್ ಮಾಡಿದೀನಿ ಕಷ್ಟ ಕೊಟ್ಟಿದ್ದೀನಿ ಅವ್ರಿಗೆ ಟ್ಯಾಂಕ್ಸ್ ಹೇಳಬೇಕು ಆಮೇಲೆ ಆ ನೀರಿಂದ ಬರೋದು ಅಷ್ಟೇ ದೇವಸ್ಥಾನದಲ್ಲಿ ಅದು ಕೂಡ ಅವ್ರು ಆಕ್ಚುಲಿ ಸ್ವಿಮ್ಮಿಂಗ್ ಬರಲ್ಲ ಅವ್ರಿಗೆ ಸ್ವಿಮ್ಮಿಂಗ್ ಬರದೇ ಇರೋದಕ್ಕೆ ಲೈಕ್ ಮೇಡ್ ಇಮ್ ಡೂ ಸೋ ಮಚ್ ಆಮೇಲೆ ಮಿಡ್ ನೈಟ್ ಮೂರು ಗಂಟೆ ನಾಲ್ಕು ಗಂಟೆ ಪಾಪ ಅವರೆಲ್ಲ ಫಾರೆಸ್ಟ್ ಪಂಚೆ ಹಾಕೊಂಡು ಅವರು ಇಲ್ಲ ಶರ್ಟು ಇಲ್ಲ ಅವ್ರಿಗೆ ಶರ್ಟ್ಲೆಸ್ ಮಾಡಿಸಿ ತುಂಬ ಅಂತ ತುಂಬ ಕಷ್ಟ ಗುದಿದ್ದಾರೆ ಸೊ ಯಾ ಸೈಡ್ ಐಡಿಯಾ ಇವರು ಇಲ್ಲ ಆಕ್ಚುಲಿ ಇದಾದ ಮೇಲೆ ನಾನು ಇನ್ನೊಂದು ಆಡ್ ಮಾಡಿದೆ ರಿಯಲ್ ಎಸ್ಟೇಟ್ ಅದು ಅವ್ರನ್ನ ಅವರು ಡೈರೆಕ್ಷನ್ ಟೀಮ್ ಅಲ್ಲಿ ಹಾಕಿಕೊಂಡು ಬಿಟ್ಟಿದ್ದೀನಿ ಡೈರೆಕ್ಷನ್ ಟೀಮ್ ಅಲ್ಲಿ ವರ್ಕ್ ಮಾಡ್ತಾರೆ ಎಲ್ರಿಗೂ ನಮಸ್ಕಾರ ನಾನು ಚೇತನ್ ಮೊದಲಿಗೆ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ ಈ ಚಿತ್ರದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತಹ ನಿತೀಶ್ ಹಾಗೂ ಅರ್ಜುನ್ ಬಂಗಾರಪ್ಪ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ ಹಾಗೂ ಬಿಡು ಮಾಡ್ಕೊಂಡು ಬಂದಿರೋ ಲಾವಣ್ಯ ಮೇಡಮ್ ಕೂಡ ಧನ್ಯವಾದಗಳು ನನ್ನ ಬಗ್ಗೆ ಹೇಳಬೇಕಂದ್ರೆ ನಾನು ಇಲ್ಲಿ ಬರೋ ಮುಂಚೆ ಶಾರ್ಟ್ ಮೂವೀಸು ವೆಬ್ ಸೀರೀಸ್ ಎಲ್ಲ ಮಾಡಿದ್ದೆ ನೀವು ನೋಡಿರ್ತೀರಾ ಕೇಳಿರ್ತೀರ ಟ್ಯೂಬ್ ಲೈಟ್ ಅಂತ ಒಂದು ಕಾಮಿಡಿ ಸೀರೀಸ್ ಮಾಡಿದ್ದೆ ಅದು ಟೀಮ್ ಅದ್ವೈತ ಬಂದಿದ್ದು ಅರ್ಶಿತ್ ನನಗೆ ರೆಫರ್ ಮಾಡಿದಾಗ ಹೇಳಿದ್ದು ಕಾಲ್ ಮಾಡಿ ಹಿಂಗೆ ಒಬ್ರು ಡೈರೆಕ್ಟ್ ಹುಡುಕ್ತಾ ಇದ್ದಾರೆ ಹೋಗಿ ನೋಡಿ ಅಂತ ನನ್ನ ಪ್ರೊಫೈಲ್ ಕಳ್ಸಿದ್ದೆ ಬಟ್ ಇವ್ರ ಪ್ರೊಫೈಲ್ ಓಕೆ ಮಾಡಿರಲಿಲ್ಲ ಇಲ್ಲಿ ಮೇಲೆ ಶಾಕ್ ಅದು ಅಲ್ಲೇ ಒಂಥರ ಕಾಣಿಸ್ತಾ ಇಲ್ಲೇ ಒಂಥರ ಕಾಣಿಸ್ತೇ ಅಂತ ಅದಾದ್ಮೇಲೆ ಅವ್ರು ಹೇಳ್ದಂಗೆ ಇಲ್ಲಿ ಬಂದ್ಮೇಲೆ ಬಿಲ್ಡ್ ಮಾಡಿದ ಕ್ಯಾರೆಕ್ಟರ್ನ ನನಗೆ ಯಾರು ಬ್ಯಾನರ್ ಅಂತ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಇಲ್ಲಿ ಬಂದ ಮೇಲೆ ಅರ್ಜುನ್ ಬಂಗಾರಪ್ಪ ಮುಂದೆ ಕುತ್ಕೊಂಡು ನೋಡಿದಾಗ ನಾನು ಕೇಳಿದ್ದೀನಿ ಯಾರು ಇವರು ಅಂತ ನನಗೆ ನಿಜ ಗೊತ್ತಿರಲಿಲ್ಲ ಆಮೇಲೆ ಹೇಳಿದ್ದು ಅರ್ಜುನ್ ಬಂಗಾರಪ್ಪ ಅಂತ ಆಮೇಲೆ ನನಗೆ ಗೊತ್ತಾಗಿದ್ದೀವಿ ಬ್ಯಾನರ್ ಒಂದು ಕೆಲಸ ಮಾಡ್ತಾ ಇದ್ದೀನಿ ಅಂತ ಅದೊಂದು ಖುಷಿ ವಿಷಯ ಇದೆ ಯಾಕೆ ಅಂದರೆ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದು ಅವ್ರ ಸಿನಿಮಾಗಳನ್ನ ಇವಾಗ ಅವ್ರದ್ದೇ ಒಂದು ಬ್ಯಾನರಲ್ಲಿ ಕೆಲಸ ಮಾಡ್ತಾ ಇದೀನಿ ಒಂದು ಖುಷಿ ಇದೆ ಈಗ ಪಾದಾರ್ಪಣೆ ಮಾಡಿದ್ದಾರೆ ಪ್ರೊಡ್ಯೂಸರ್ ಆಗಿ ಇನ್ನೂ ದೊಡ್ಡ ದೊಡ್ಡ ಸಿನಿಮಾ ಮಾಡಲಿ ಕನ್ನಡದಲ್ಲಿ ಒಳ್ಳೆಯ ಹೆಸರು ಮಾಡಲಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು